ಭಾರತದ ಬುಲೆಟ್ ಟ್ರೇನ್ ಕನಸು ಇದೀಗ ನನಸಾಗ್ತಾ ಇದೆ. ಆರಂಭದ ವರ್ಷಗಳಲ್ಲಿ ಕೆಲವು ಅಡೆತಡೆಗಳ ಕಾರಣದಿಂದ ಈ ಯೋಜನೆ ಮುಂದೆ ಹೋಗಿದ್ದಂತೂ ಸತ್ಯ. ಮುಂಬೈ ಅಹಮದಾಬಾದ್ ನಡುವಿನ ರೈಲು ಮಾರ್ಗದ ಕಾಮಗಾರಿ ಈಗ ಅತ್ಯಂತ ಭರದಿಂದ ಸಾಗ್ತಾ ಇದೆ. ಅತ್ಯಂತ ಕಡಿಮೆ ಸಮಯದಲ್ಲಿ ಮುನ್ನೂರ ಐವತ್ತು ಕಿಲೋಮೀಟರ್ನಷ್ಟು ಕಾಮಗಾರಿ ಪೂರ್ಣಗೊಂಡಿದೆ. ಭಾರತದಲ್ಲಿ ಇನ್ನೇನು ಕೆಲವೇ ವರ್ಷಗಳಲ್ಲಿ ಬುಲೆಟ್ ಟ್ರೇನ್ ಓಡೋದಂತೂ ಸತ್ಯ. ನಾವಿಲ್ಲಿ ಗಮನಿಸಬೇಕಾದ ಅಂಶ ಏನಂದರೆ, ಅಭಿವೃದ್ಧಿ ಹೊಂದಿದಂತಹ ದೇಶಗಳು ಸುಮಾರು ಹದಿನೈದು ಹದಿನಾರು ವರ್ಷಗಳಿಂದ ತಮ್ಮ ದೇಶದಲ್ಲಿ ಬುಲೆಟ್ ಟ್ರೈನನ್ನು ತರೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ರು. ಅಲ್ಲಿ ಅದು ಸಾಧ್ಯವಾಗಿಲ್ಲ. ಭಾರತದಲ್ಲೂ ಇದು ಸಾಧ್ಯವಾಗೋದಿಲ್ಲ ಅಂತ ಹಲವಾರು ಜನ ಅಂದ್ಕೊಂಡಿದ್ರು. ಆದರೆ ನಾವು ಯಶಸ್ಸು ಕಾಣ್ತಾ ಇದ್ದೀವಿ. ಇಚ್ಛಾಶಕ್ತಿಯಿಂದ ಎಲ್ಲವೂ ಸಾಧ್ಯ ಅನ್ನೋದನ್ನು ನಿರೂಪಿಸ್ತಾ ಇದ್ದೀವಿ. ಹೌದು, ನನ್ನ Bharat ಬದಲಾಗ್ತಾ ಇದೆ. ಬನ್ನಿ, ಬದಲಾವಣೆಯನ್ನು ಸಂಭ್ರಮಿಸೋಣ, ಬದಲಾವಣೆಯನ್ನು ಬೆಂಬಲಿಸೋಣ.